ಯಾಕೆ ಅವನು ಹಾಕೋತ ಕುಂತಿಯಲ್ಲ?
ಐದು ಲಕ್ಷ ರೂಪಾಯಿ ನಾ ಮೊದಲು ಸಾಲ ಮಾಡಿದ್ದೆ. ಅದು ಸಾಲ ತೀರ್ಸ್ಲಾರ್ಕ ವಿಷ ಕುಡ್ದಿದ್ದೆ. ಈಗ ನಾನು ಉಳ್ಸಾಕ ನಮ್ಮ ಮನ್ಯಾಗ ಹತ್ತು ಲಕ್ಷ ರೂಪಾಯಿ ಸಾಲ ಮಾಡಿಟ್ಟಾರು.
ಅಣ್ಣ, ಇದು ಏನೋ ನಮ್ಮ ಹುಡುಗಿ ಮಿಸ್ಟೇಕ್ ಮಾಡ್ಯಾರ ನೋಡಿ, ಏನು ಹೇಳಿದ?
ಏನನ್ನ ಅದ್ರಿ ಏನ ನೀವು ಕರ್ನಾಟಕದಾಗ ಕನ್ನಡದ ಮಿಸ್ಟೇಕ್ ಮಾಡೋದು ಬಿಟ್ಟು ಇಂಗ್ಲೀಷ್ ಮಿಸ್ಟೇಕ್ ಮಾಡ್ತಾರಲ್ಲ, ಗೊತ್ತಾಗತ್ತೆ ಎಲ್ಲಿ ಸ್ವಲ್ಪ? ಅಣ್ಣ, ನನಗೆ ಇಂಗ್ಲೀಷ್ ಓದಾಕ ಬರಲು,
ಏನಂದೆ ಇನ್ನೊಂದ್ಸಲ?
ಇಂಗ್ಲೀಷ್ ಓದಾಕ ಬರಲು.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ ಇದೆಂತಹ.
ಅಪ್ಪ ಅಪ್ಪ, ಎಲ್ಲರೂ ನಮ್ಮ ದೋಸ್ತರು ಗೋವಾಕ್ ಹೊಂಟಾರ, ನಾನು ಹೋಗ್ತೀನಿ.
ಗೋವಾಕ್ ಹೋಗು, ಬ್ಯಾಡ ನಂಗಲ್ಲ. ಹುಡುಗಿಯರ ಜೊತೆ ಫೋಟೋ ಇಟ್ಟು ತಕೋಬೇಡ.
ಏ ಅಣ್ಣ,
ನೋಣ.
ಏನೋ ನಮ್ದು ಎಮ್ಮೆ ಕಳ್ದೈತ್ ನೋಡಿ ಏನೋ.
ಹೆಂಗೈತ ಅನ್ನೋದು ಎಮ್ಮಿ?
ಎಮ್ಮಿ ಕಲರ ಕರಿದೈತನ.
ಹಾಂ.
ಆ ಎಮ್ಮಿಗೆ ಎರಡು ಕೂಡದವು, ಎರಡು ಕಣ್ಣು ಅದಾವು, ನಾಲ್ಕು ಕಾಲ್ದಾವು.
ಹಾಂ, ಮತ್ತು ಎಮ್ಮಿ ಕಲರ್ ಕರಿ ಇರ್ಲಾರ ಬಿಳಿ ಇರ್ತಾನೆ, ಏನು ಮಾಡ್ಬೋದು ಮಾರ? ಅಣ್ಣ, ನೀ ಸಾಲಿ ಎಲ್ಲಿ ಮಾಡಕಂತೇನ?
ನಾ ಸಾಲಿ ಸೆಕೆಂಡ್ ಇಯರ್ ಮುಗಿದ್ ನೋಡ್ತಮ್ಮ.
ಹಿಸ್ಟ್ರಿ ಬಗ್ಗೆ ಸ್ವಲ್ಪ ಏನಾರ ನಾಲೆಜ್ ಐತನ?
ಹಿಸ್ಟ್ರಿ ಯೂಸ್ ಮಾಡ್ತೀನಿ, ಎಲ್ಲ ಡಿಲೀಟ್ ಮಾಡ್ಬಿಡ್ತೀನಿ ಹೊಳ್ಳಿ.
ಅಣ್ಣ, ನಾ ಕೇಳಿದ್ದು ಕ್ರೋಮ್ ಹಿಸ್ಟ್ರಿ ಅಲ್ಲ, ಸಬ್ಜೆಕ್ಟ್ ಹಿಸ್ಟ್ರಿ. ಅದಕ್ಕಲ್ಲೇ ಹಿಂಗಾಯ್ತು ಮಾರ ಸಣ್ಣಾಗಿ.
ಈ ಲೋಫರ್ ನನ್ನ ಮಕ್ಳು ಇವ್ರಿಬ್ರು ಸೇರ್ಕೊಂಡು ಇವನ್ಕ ದುಡ್ಡು ಕೊಡೋ ನನ್ನ ಮಕ್ಳವ್ರೆ. ಅವ್ರ ಹೆಂಡ್ರು ಮಕ್ಳು ತಣ್ಣಗ ಇರ್ಲಿ. ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಏ ತಮ್ಮ, ಸ್ವಲ್ಪ ಅಂಗಡಿಗಾರ ಹೋಗ್ಬಾರೋ.
ಏ ಅಣ್ಣ ಹೋಗೋ, ನನ್ನ ನೂರೆಂಟು ಕೆಲಸ ಅದ, ನಿನ್ನ ಕೈ ಪೇ ಮಾಡಿ ಏನನ್ ಹೋ ನಡೆ.
ಏ ತಮ್ಮ, ಅದರ ಒಂದು ರೂಪಾಯಿ ಉಳಿತೈತಿ, ನೀನ ತಗೋ ಹೋಗು.
ಅಣ್ಣ, ನೀ ತಿಳ್ಕೊ ಹುಡುಗಿನೇ ಇಲ್ಲ ಅಂತಂದು.
ತಮ್ಮ, ನೀ ತಿಳ್ಕೊಯಾಕಂತೀವಿ, ನನ್ನ ಹುಡುಗಿನೇ ಇಲ್ಲ.
ಅಣ್ಣ, ಈ ಗಾಡಿ ಕಾಕಣ ಆಯ್ತು ನೋಡಿ ಅಣ್ಣ. ಅಣ್ಣ, ಈ ಗಾಡಿ ಕಾಕಣ ಆಯ್ತು ನೋಡಿ ಅಣ್ಣ.
ಏ ತೊಗೊಂಬರ್ತಮ್ಮ, ನೋಡೋಣ ಇಲ್ಲಿ.
ಈ ಲೋಫರ್ ನನ್ನ ಮಕ್ಳು ಇವ್ರಿಬ್ರು ಸೇರ್ಕೊಂಡು ಇವನ್ಕ ದುಡ್ಡು ಕೊಡೋ ನನ್ನ ಮಕ್ಳವ್ರೆ. ಅವ್ರ ಹೆಂಡ್ರು ಮಕ್ಳು ತಣ್ಣಗ ಇರ್ಲಿ, ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರ.
ಲೇ ದೋಸ್ತ, ನಿಮ್ಮ ಹುಡುಗಿ ಭಾಳ ಅನ್ಸಲ್ಲ ನೀ.
ಏ ಏ ಕಾಮೆಂಟ್ ಮಾಡ್ತಿಲ್ಲ ಆಕಿಗೆ ನಾ ಅನ್ಸದ ಆಕೆ ಎಂದೂ ಅಂದುದಿಲ್ಲ ನಾ. ಆಕೆ ಭಾಳ ಸುಮಾರು ಅದಾಳ ಏಕಿ, ಆಕೆ ಲವ್ ಮಾಡಬಾರ್ದೈತ್ ನಾ.
ಯಾಕ ನೋಡಕ್ಕ, ನಿಮ್ಮ ಹುಡುಗ ಹೆಂಗೆ ಮಾತಾಡ್ತಾನೆ ನಿನ್ನ ಬಗ್ಗೆ.
ಇಬ್ರು ಸೇರ್ಕೊಂಡು ಇವನ್ಕ ದುಡ್ಡು ಕೊಡೋ ನನ್ನ ಮಕ್ಳವ್ರೆ. ಅವ್ರ ಹೆಂಡ್ರು ಮಕ್ಳು ತಣ್ಣಗ ಇರ್ಲಿ, ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಅಣ್ಣ, ಸಾಲಿ ಏಟ್ರ ಮಾಡಕಲ್ತಿ?
ನಂದು ಸೆಕೆಂಡ್ ಇಯರ್ ತಗ ಮುಗ್ದತ್ ನೋಡ್ತಮ್ಮ.
ಇಷ್ಟ್ರ ಬಗ್ಗೆ ಸ್ವಲ್ಪ ಏನೋ ನಾಲೆಜ್ ಐತನ?
ಹಿಸ್ಟ್ರಿ ಎಲ್ಲ ನೋಡ್ತೀನಿ, ಎಲ್ಲ ನೋಡಿ ಡಿಲೀಟ್ ಮಾಡ್ಬಿಡ್ತೀನಿ ಹಿಸ್ಟ್ರಿ.
ಅಣ್ಣ, ನಾ ಕೇಳಿದ್ದು ಕ್ರೋಮ್ ಹಿಸ್ಟ್ರಿ ಅಲ್ಲ, ಸಬ್ಜೆಕ್ಟ್.
ತ್ರೀ
ಅಣ್ಣ, ನಾ ಕೇಳಿದ್ದು ಕ್ರೋಮ್ ಹಿಸ್ಟ್ರಿ ಅಲ್ಲ, ಸಬ್ಜೆಕ್ಟ್.
ತ್ರೀ
ನಾ ಕೇಳಿದ್ದು ಕ್ರೋಮ್ ಹಿಸ್ಟ್ರಿ ಅಲ್ಲ, ಸಬ್ಜೆಕ್ಟ್ ಹಿಸ್ಟ್ರಿ.
ಸಬ್ಜೆಕ್ಟ್ ಫಾಲೋ ಮಾಡ್ರಿ.
ಯಾಕೋ ನಾ ಅಳ್ಕೊತ ಕುಂತಲ್ಲ? ಅಣ್ಣ, ನೀ ತಿಳ್ಕೊ, ಹುಡುಗಿನೇ ಇಲ್ಲ ಅಂತಂದು.
ತಮ್ಮ, ನಾನು ಹುಡುಗಿನೇ ಇಲ್ಲ ನೋಡು.
ತ್ರೀ
ತಮ್ಮ, ನೀ ತಿಳ್ಕೊಂಡ್ ನನ್ನ ಹುಡುಗಿನೇ ಇಲ್ಲ.
ತ್ರೀ
ತಮ್ಮ, ನೀ ತಿಳ್ಕೊಂತಿ ಯಾಕೋ, ನನ್ನ ಹುಡುಗಿನೇ ಇಲ್ಲ.
ತ್ರೀ.
ತಮ್ಮ, ನೀ ತಿಳ್ಕೊ ಯಾಕಂತೀವ, ನನ್ನ ಹುಡುಗಿನೇ ಇಲ್ಲ.